ನಮಸ್ತೆ ಎಲ್ಲರಿಗೂ, welcome back to my channel. ಸ್ನೇಹಿತರೆ, ಸಾಯಂಕಾಲ ನಾನು ಟ್ರೈಪಡ್ನ ಪೂಜೆ ಮಾಡ್ತಾ ಇದ್ದೀನಿ ನೋಡ್ರಿ ಫ್ರೆಂಡ್ಸ. ಸ್ವಲ್ಪ ಒರೆಸ್ಕೊಂಬಿಡಮ್ರಿ, ಲೈಟಾಗಿ ಒರೆಸ್ಕೊಳಮ್ರಿ. ಪಂಚಪಾಳ ಇದು.
मला माहित नाही.
तिथंच.
प प प टी पा टी.
ಇವತ್ತೇ ಹಚ್ಚಮ್ರಿ.
ट.
ಇವತ್ತೇ ಹಚ್ಚಿ.
ट.
कुठं लावते?
P P प प.
ಸಿಂಪಲ್ ಆಗಿ ಹಚ್ತೀನಿ ರೀ ಫ್ರೆಂಡ್ಸ್. ಸುಮ್ ನೇಮ ಮಾಡ್ಬೇಕು ನೋಡ್ರಿ, ಅದಕ್ಕಂತೇಳಿ. ಇದು ನಮ್ಗೆ ದೇವ್ರು ನೋಡ್ರಿ. ಆ ಟ್ರೈಪಡ್ಗೂ ಮಾಡಿದ್ದೆ ನಾನು.
हा.
सगळं पुसूनच गेलं ते.
ಶುರು ಮಾಡ್ಬೇಕ್ರಿ ಈಗ ಟ್ರೈಪಡಿಗೆ ಹಾಕಿ. ಇನ್ನೂ ವಿಡಿಯೋ ಮಾಡಿಲ್ಲ ನಾನು, ಹಾಗಾಗಿ. ಫ್ರೆಂಡ್ಸ, ಮತ್ತೆ ಸಿಗ್ತೀನಿ.
कल्पवृक्षाय नमतां कामधेनवे पूजाय राघवेंद्राय सत्यधर्मरताय च भजतां कल्पवृक्षाय नमतां कामधेनवे. देवी वणीचे मान मान मनापासून वदन करुणी त्याचा जय जयकार करा. मनापासून वदन करुणी त्याचा जय जयकार करा. बालमंदिरी विद्यादेवी सरस्वती शारदा भजावी. बालमंदिरी विद्यादेवी सरस्वती शारदा भजावी. त्यांना भाजुनी विद्या मिळावी, देशाचा अभिमान धरा.
ಹೇಳು.
धरती That is a fan.
दुसरा.
That is a door. That is a walk.
Wall.
Wall. That is a pot. That is a
hut.
Hut. That is a net. That is a hat.
Friends, ಈ ಪಿಲ್ಲೆನ ಅಭ್ಯಾಸ ತೊಗೊಂಡ್ರಾಗ ಸಾಕು ಸಾಕಾದಂಗೆ ಹೋಗ್ಬಿಡ್ತೀನಿ. ಬಡ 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 ಮನೆ ಕೆಲಸ ಮಾಡ್ಕೊಂಡ್ಬಿಡ್ತೀನಿ. ಆದ್ರೆ ಈ ಹುಡುಗಂದು ಅಭ್ಯಾಸ ತೊಗೊಳೋದಂದ್ರೆ ಸಾಕು ಸಾಕಾಗಿ ಹೋಗ್ಬಿಡ್ತೈತಿ ನೋಡ್ರಿ ಫ್ರೆಂಡ್ಸ್. ಭಾಳ ಟೈಮ್ ತಗೋತಾನ್ರಿ. जवळ असलेल्या वस्तूला काय म्हणायचं?
This.
लांब असलेल्या वस्तूला काय म्हणायचं?
That.
ಅಂದ್ರೆ ಹತ್ರ ಇರೋ ವಸ್ತುವಿಗೆ this. हे काय म्हणायचं?
This.
This.
This bag.
This is a
This is a bag.
हे काय?
This is a notebook.
Good boy. ಮತ್ತೆ लांब आहे बघ, ते डोरला काय म्हणायचं?
This is
That.
That door.
That is a
That is a door.
ते दीदी पण लांब आहे, दीदीला काय म्हणायचं?
That is a door.
वस्तू.
That is a sister.
That is my sister.
That is my
ಮನುಷ್ಯರಿಗೆ ಏನಂತ ಗೊತ್ತಿಲ್ರಿ, ವಸ್ತುಗಳಿಗೆ ನಾನು ಹೇಳ್ಕೊಡತ್ತೀನಿ ಅಷ್ಟು. ಟೀಚರ್ ಕಲ್ಸಿದ್ದನ್ನ ಅವನ ಜೊತೆ ನಾನು ಕಲಿಯಾಕತ್ತೀನಿ. ನನಗೂ ಅಷ್ಟು ಗ್ರಾಮರ್ ಪಕ್ಕ ಇಂಗ್ಲೀಷ್ ಗೊತ್ತಿಲ್ಲ. ಈಗ ಓದೋದು ಬರೆಯೋದು 20 ಸರಿ ಓದಿ ಬರ್ದು ಅಭ್ಯಾಸ ಅಂದ್ರೆ ಅರ್ಥ ಮಾಡ್ಕೋತೀನಿ, ಬಟ್ ಅಷ್ಟೊಂದು ಗೊತ್ತಿಲ್ಲ. ಮನುಷ್ಯರಿಗೆ ಏನಂತಾರೆ ನೀವು ಕಮೆಂಟ್ ಅಂದ್ರೆ she is my sister. ಏ ಪಿಲ್ಯ, she is my sister.
He is my sister.
ಬ್ರದರ್ಲ he is my brother.
He is my brother.
मला काय म्हणते? She is my mummy.
He is my mummy.
She is my mother ग बाई.
She is my mother. ಓ ಯವ್ವ, ಸಾಕು ಸಾಕಾಗಿ ಹೋಗ್ಬಿಡ್ತ್ರಿ ಹುಡುಗನ ಅಭ್ಯಾಸ ತಗೊಂಡು. ಬರ್ಸೋದು ಒಂದು, ಒಳ್ಳೆ ಅದನ್ನ ಓದಿಸೋದೊಂದು, ಸಾಕು ಸಾಕಾಗಿ ಹೋಗ್ಬಿಡ್ತ್ರಿ. ಎಲ್ಲ ಕರೆಕ್ಟಾಗಿ ಓದಿರ್ತಾನೆ, ಮತ್ತೆ ತಪ್ಪಿ ಬಿಡ್ತಾನೆ, ಮತ್ತೆ ಶುರುವಾದಿಂದ ಚಾಲು ಮಾಡೋದು.
घाणेरड्या.
ಇದನ್ನ ಯಾರು ಹಿಡಿತಾರ? ಎಷ್ಟು ಗಡ್ಬಡ್ ನೋಡ್ರಿ ಅವನಿಗೆ. ಅಭ್ಯಾಸ ಮುಗಿತಾನ. ಉಡಿ ಹೊಡೆದಿಲ್ಲ ಈಗ ಏನ? ಓಕೆ ರೀ, ಒಂದೆರಡು ಶಾರ್ಟ್ಸ್ ವಿಡಿಯೋ ಅಪ್ಲೋಡ್ ಮಾಡೋದೈತೆ, ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ. ಇವಾಗ ರಾತ್ರಿಗೆ ಚಿತ್ರಾನ್ನ ಮಾಡತ್ತೀನಿ ನೋಡ್ರಿ ಫ್ರೆಂಡ್ಸ. ಇದಿಲ್ರಿ, ನಾ ಮುಚ್ತೀನಿ. ಸೊ ಈ ದಿನ ಇಲ್ಲೇ ಇಟ್ಟಿನಿ ರೀ. ಚಪಾತಿ ಅದಾವ ಫ್ರೆಂಡ್ಸ.
सेल नाही, सेल वरचं नाही आहे. लाईट वरचं आहे, पण खराब झाले की ते परत दुसरा करायला होत नाही. सेन्सरवर आहे, लेझर म्हणते की. हां, त्याच्यावर आहे. हां, परत अजून दोन कंदीलचं पण लई डिझाईन होता याच्यामध्ये. हाय ಮಾಡ್ರಿ ಆಂಟಿ. <laughs> हां, माझा अवतार पण मी काय मेकअप करून करते का? ಆಂಟಿದೇರು ಬಂದಾರ್ರಿ ಇಬ್ರು. ಈಗ ಮಾತಾಡ್ಕೊಂತ ಕುಂಡ್ರದು. ಸದ್ಯಕ್ಕೆ ಯಜಮಾನ್ರು ಬಂದಿಲ್ಲ, ಇನ್ನ ಲೇಟ್ ಆಗುತ್ತಾ, 11 ಗಂಟೆ ಆಗುತ್ತೆ ಅವ್ರು ಬರೋದು. ಮತ್ತೇನು ಮಾಡೋದು, ಸುಮ್ಮ ಮಾತಾಡ್ಕೊತ ಕುಂಟಿರ್ತೀವಿ, ಮತ್ತೆ ಸಿಗ್ತೀವಿ. ನಮಸ್ತೆ ಸ್ನೇಹಿತರೆ, welcome back to my channel. ಬರ್ರಿ, ಇವತ್ತಿನ ಲಾಗ ಶುರು ಮಾಡೋಣ. ಗುರುವಾರ ನೋಡ್ರಿ, ಗುರುವಾರ ದಿನದ ಲಾಗ. ರಾಯರ ಪೂಜೆನೂ ಕೂಡ ಆಗೈತ್ರಿ, ತುಪ್ಪ ದೀಪ ಹಚ್ಚೀನಿ. ಇನ್ನೊಂದು ಏನಂದ್ರೆ ಭಾಳನೇ ಯಾಕೋ ಮನ್ಸಿಗೆ ಕೆಲವೊಂದು ವಿಷಯದೊಳಗೆ ನೆಮ್ಮದಿನೇ ಇಲ್ಲ ರೀ. ಅದ್ರ ಬಗ್ಗೆನೇ ರಾಯರ ಹತ್ರ ಬೇಡಿಕೆ ಇಡ್ತೀನಿ, ಅದ್ರ ಬಗ್ಗೆನೇ ಕೇಳ್ಕೊತೀನಿ. ಸ್ವಲ್ಪ ಯಾಕೋ ತಡ ಮಾಡ್ತಾ ಇದ್ದಾರೆ ರಾಯರು ಅದನ್ನು ಕರುಣಿಸೋದಕ್ಕೆ, ಗೊತ್ತಿಲ್ಲ. ಅವರ ಆಶೀರ್ವಾದಕ್ಕೆ ಯಾವಾಗ ನಾನು ಪಾತ್ರರಾಕಿನೋ, ಎಲ್ಲರ ಕಷ್ಟ ಬಗೆಹರಿಸಿ ಬರ್ತಾರೇನೋ ನಮ್ಮ ಪಾಲಿಗಂತ ಅನ್ಕೋತೀನಿ. ನಮ್ಮ ಥರ ನಮ್ಗೆ ರಾಯರು ಒಬ್ರು ಇದ್ರೆ ರಾಯರಿಗೆ ನಮ್ಮಂಥವ್ರು ಲಕ್ಷಾನುಗಟ್ಲೆ ಕೋಟ್ಯಾನುಗಟ್ಲೆ ಇರ್ತಾರೆ ರೀ. ತಾಳ್ಮೆ ಎಷ್ಟು ಕಲಿಸಿಬಿಟ್ಟೈತಂದ್ರೆ ನನಗೆ ಯೂಟ್ಯೂಬ್ ಇರಲಿ ಜೀವನ ಇರಲಿ ಭಾಳ ಅಂದ್ರೆ ಭಾಳ ಕಲ್ಸೈತ್ರಿ. ನೋಡೋಣಂತ ಒಂಥರ ಏನೋ ಪೂಜೆ ಮಾಡಿದೆ, ಈಗ ಸಮಾಧಾನ ಆಗಿ ಒಂಥರ ನಿಟ್ಟುಸಿರನ್ನಂಗಂತ ಅನ್ಸತ್ತದ್ರಿ. ಕೊನೆವರೆಗೂ ವೀಡಿಯೋ ನೋಡಿ, ನಿಮ್ಮ ಕಡೆಯಿಂದ ಆದ್ರೆ ಖಂಡಿತವಾಗ್ಲೂ ಕೂಡ ಸಪೋರ್ಟ್ ಮಾಡಿರಿ. ಸೊ ಬೆಳಗ್ಗೆ ನೋಡ್ರಿ ದೋಸೆ ಮಾಡಿದ್ದೆ ಫ್ರೆಂಡ್ಸ, ಚಟ್ನಿ ಮಾಡೋಕೆ ಹೋಗಲಿಲ್ಲ, ತೆಂಗಿನಕಾಯಿ ತಂದಿರಲಿಲ್ಲ ಅದಕ್ಕಂತೇಳಿ. ಬರೀ ಏನು ಮಾಡೀನಪ್ಪ ಅಂತಂದ್ರೆ ನಿಮ್ಗೆ ತೋರಿಸ್ತೀನಿ. ಚಟ್ನಿ ನೋಡಿರಿ, ಈ ಥರದ್ದು ಚಟ್ನಿ ಮಾಡಿದ್ದೆ ಫ್ರೆಂಡ್ಸ್, ಟೊಮೆಟೊ ಚಟ್ನಿ ದೋಸೆ ಜೊತೆಗೆ ಮಸ್ತ್ ಅಂದ್ರೆ ಮಸ್ತಾಗಿತ್ತು ನೋಡಿರಿ. ಪಿಲ್ಲುನು ಸಲ್ಲಿಂತ ಬಂದಾನ, ಅವನಿಗೂ ಅದನ್ನ ಮಾಡಿಕೊಟ್ಟಿನಿ. ಹಾಲಿದ್ದು ಹಾಲು ಕಾಸೀನಿ. ಈ ಒಂದು ದೋಸೆ ಇದು ಫಸ್ಟಿಗೆ ಮಾಡ್ತಾರೆ ನೋಡಿರಿ, ಇದು ನನಗೆ ತೆಗ್ದಿದ್ನಿ. ಪಡ್ಡು ಮಾಡ್ಬೇಕಂದ್ರೆ ಜೊತೆಗೆ ಚಟ್ನಿ ಬೇಕಾ ಬೇಕ್ರಿ, ಹಾಗಾಗಿ ಮತ್ತು ಅದನ್ನು ಮಾಡೋಕ್ಕೆ ಹೋಗಲಿಲ್ಲ. ಒಂದು ಸ್ವಲ್ಪ ಹಿಟ್ಟು ತೆಗೆದಿಟ್ಟಿನಿ, ಹುಳಿ ಆಗುತ್ತೆ ಅಂತೇಳಿ ಒಂದು ಚೂರೇ ಚೂರು ಹೊರಗೆ ತೆಗೆದಿಟ್ಟಿನಿ. ಚಟ್ನಿ ಹೇಗೈತೆ ಫ್ರೆಂಡ್ಸ? ಚಟ್ನಿ
रॅबिटचा डोसा करून दे.
ರ್ಯಾಬಿಟ್ ದೋಸೆ ಆಮೇಲೆ ಮಾಡಿಕೊಡ್ತೀನಿ. ನಾವು ಈಗ ಸದ್ಯಕ್ಕೆ ತಿನ್ನೋರು ಈಗಲ್ಲಿ ಕೊಟ್ಟಿದ್ದು. ಕಾಲು ನೋಸಕತ್ ಬಿಟ್ಟವ್ರಿ ಫ್ರೆಂಡ್ಸ. ನಾನು ಈಗ ದೋಸೆ ಹಾಕೊಂಡು ನೋಡಿರಿ, ದೋಸೆ ಚಟ್ನಿ ಮಾಡೀನಿ. ಸೊ ಇಲ್ಲ ನಿನ್ನೆ ಯಾವ ವಾರ? ಗುರುವಾರ ದಿನದ ಲಾಗ್ ಬಂದಿಲ್ಲ ರೀ ಫ್ರೆಂಡ್ಸ್. ಅಂದ್ರೆ ಗುರುವಾರ ಲಾಗ್ ಬಂದಿರುತ್ತೆ, ಬಟ್ ಆ ದಿನದ್ದು ವೀಡಿಯೋ ಮಾಡಿರಲಿಲ್ಲ ನಾನು. ಸೊ ಬುಧವಾರದ್ದು ಹಾಕಿರ್ತೀನಿ. ಇನ್ನೊಂದೇನಪ್ಪ ಅಂತಂದ್ರೆ ಇವತ್ತು ಶುಕ್ರವಾರ ರೀ. 10th ಅವ್ರದ್ದು ಪೇಪರ್ ಚಾಲೂ ಆಗ್ಯಾರ ಶುಕ್ರವಾರ 21ನೇ ತಾರೀಕು, ಫೆಬ್ರವರಿ 21, 21 ಇಲ್ಲ ಮಾವ ಇವತ್ತು 21 ಅದಿಲ್ಲ ಇವತ್ತು ತಾರೀಕು. 10th ಅವರು ಇವತ್ತೇ ಫಸ್ಟ್ ಎಕ್ಸಾಮ್ ರೀ. ಹಂಗಾಗಿ ಪಿಲ್ಲೊಂದು ಸಾಲಿ ಟೈಮಿಂಗ 7 8 ಗಂಟೆಗೆ ಚಾಲೂ ರೀ, 9:30ಗೆ ಸಾಲಿ ಬಿಡ್ತದೆ. ಸ್ನೇಹಂದು 7:30ಗೆ ಚಾಲು ಇತ್ತು, 10:30ಗೆ ಬಿಟ್ಟದ ಸಾಲಿ. ಇಬ್ಬರು ಒಮ್ಮೆ ಹೋದ್ರಾಯ್ತು, ಒಂದು ಅರ್ಧ ತಾಸು ಹಿಂದೆ ಮುಂದೆ ಆಗುತ್ತೆ ಬಿಡು ಅಂತೇಳಿ ನಾನು ಅಂದ್ಕೊಂಡೆ. ಈ ಹುಡುಗಿಗೆ ಎಬ್ಸಿದ್ರೆ ತಯಾರಾಗಿ ಕೂತಾಳ್ರಿ. ಈ ಹುಡುಗ ಏನೈತಿ ಕೆಟ್ಟ ಜಿದ್ದು ಮಾಡಕತ್ತ ಬಿಟ್ಟ ಮುಂಜಾನೆದ್ದು. ಇಷ್ಟು ಮೈಂಡ್ ಪ್ರೆಷರ್ ಆಗ್ಬಿಡ್ತೀರಿ ನನಗೆ. ಆ ರಿಕ್ಷಾ ಬಂದು ನಿಂತು ಈಕಿ ತಯಾರಾದ್ಲು, ಈಕಿನ ಕಳ್ಸಿದ್ನ್ಯಾ. ಇವ ಏನ ಮೈ ತಕ್ಕೋ ಹಲ್ಲು ತಿಕ್ಕೋ ಅನ್ನೋದ್ರಾಗೆ ಇದ್ದೀವ. ಅದಕ್ಕೆ ಆಕಿ ಹೋದ್ಮ್ಯಾಗ ಇವ್ನಿಗೆ ಎರಡು ಏಟು ಕೊಟ್ಟನ್ರಿ. ಒಮ್ಮೆ ಮೆಟ್ಟು ಜೀವ ತಿಂತಾರೆ ನೋಡ್ರಿ. ಹಂಗಾಗಿ ಏನು ಮಾಡಲಿ, ಮತ್ತು ಒಂದೊಂದು ಸರಿಗೆ ಜೀವ ರೋಷ್ ಹೋಗಿ ಸತ್ತೋಗ್ಬಿಡ್ಬೇಕಂತ ಅನ್ನಿಸ್ತೈತಿ. ಪ್ರೆಷರ್ ಭಾಳ ಇರ್ತಾವೆ ರೀ, ಹೇಳ್ಕೊಳಕ್ಕೆ ಆಗಲ್ಲ ಸಂಸಾರದ್ದು ಜಂಜಾಟ. ಮತ್ತೇನು ಮಾಡೋದು ಈಗ, ನನಗಂತೂ ಬಿಡುಗಡೆ ಇದ್ದಿದ್ದಿಲ್ಲ. ಹಂಗಾಗಿ ಒಂದು ಎರಡು ಏಟು ಕೊಟ್ಟು ಮತ್ತು ನಿಂದು ಇನ್ನೊಮ್ಮೆ ಹಿಂಗೆ ಇವ ಹಠ ಮಾಡಲೇಬಾರ್ದು ಅಂತೇಳಿ ಅವನಿಗೆ ತಿಳಿಬೇಕು, ಮಮ್ಮಿ ಹೇಳಿದ್ರೆ ಕೇಳಬೇಕು, ಟೈಮಿಗೆ ರೆಡಿ ಆಗಬೇಕು. ಯಾಕಂದ್ರೆ ರಿಕ್ಷಾದವ್ರು ನಿಂದ್ರಂಗಿಲ್ಲ ರೀ. ಅದಕ್ಕೆ ಅವನಿಗೆ ತಯಾರು ಮಾಡಿ ಮತ್ತು ಹಾಲು ಕುಡಿಸಿ ನಡ್ಕೋತ ಕರ್ಕೊಂಡು ಹೋಗಿ ಅವನಿಗೆ ಸಾಲಿಗೆ ಬಿಟ್ಟು ಅಲ್ಲೇ ಒಂದು ಸ್ವಲ್ಪ ಹೊತ್ತು ಅಲ್ಲಿ ಗುಡಿ ಇತ್ತು, ಅಲ್ಲೇ ಗುಡಿಯಾಗ ಕುಂತೆ ನಾನು. ಮತ್ತು ಅಲ್ಲಿ 8 ಗಂಟೆಗೆ ಹೋಗಿಬಿಟ್ಟೆ. ಮತ್ತು 9:30ಗೆ ಅಂದ್ರೆ ಅಲ್ಲಿಂದ ನಡ್ಕೋತ ಬಂದು ಮತ್ತು ಹೊಳ್ಳಿ ಹೋಗೋದ್ರಾಗ ಟೈಮ್ ಆಗಿಬಿಡ್ತಿತ್ತು. ಅಲ್ಲೇ ಕುಂತು 9:30ಗೆ ಸಾಲಿ ಬಿಟ್ಟ ಮ್ಯಾಗ ಅವ್ನು ಕರ್ಕೊಂಡು ನಾ ಮುಂದೆ ಬಂದೆ. ಈಕೆ ಒಂದು ಪೌಣೆ ತಾಸಿಂದ ಬಂದರು. ಈಗ ಒತ್ತಟೆನೇ ನಾಷ್ಟಾಕ ಮಾಡ್ಕೊಂಡೀನಿ. ಆಲ್ರೆಡಿ ದೋಸೆ ಆರೋಯ್ತು ಮಾತಾಡೋದ್ರಾಗ. ನನಗೂ ಒಂದು ಸ್ವಲ್ಪ ಕಾಲು ನೋವು ನೋಡಿರಿ ಫ್ರೆಂಡ್ಸ. ಸೊ ಇವಾಗ ನಾಷ್ಟ ಮಾಡೋಣ ಅಂತ ಬರ್ರಿ. ಈಗ ನಾಷ್ಟ ಮಾಡತ್ತೀನಿ ನಾನಂತ್ರೂ. ಇವತ್ತು ವಿಡಿಯೋ ಇದನ್ನು ಕಂಟಿನ್ಯೂ ಮಾಡ್ತೀನಿ ರೀ. ನಿನ್ನೇನೋ ಒಂಥರ ಚಾಲು ಮಾಡಿದೆ, ಏನೂ ಕಂಟಿನ್ಯೂ ಆಗಲಿಲ್ಲ. ಇದ್ರೊಳಗೆ ಮಾಡತ್ತೀನಿ ಸದ್ಯಕ್ಕೆ. ಫ್ರೆಂಡ್ಸ ಇವಾಗ ನೋಡ್ರಿ ಮಗ್ಗದ ಸಾಯಂಕಾಲ ಹೋಮ್ವರ್ಕ್ ತೊಗೊಂಡಿನಿ. ಭಾಳ ಲೇಟ್ ಮಾಡ್ತಾನೆ ರೀ, ಸ್ವಲ್ಪ ಟೈಮ್ ತೊಗೋತಾನ, ಸ್ಲೋ ಅದಾನ, ಬಟ್ ನೀಟಾಗಿ ಮಾಡ್ತಾನ. ತಲೆ ಒಂದು ಕೌಚಿಟ್ಟಂಗೆ ಆಗೈತ್ರಿ, ಎಣ್ಣೆ ಹಚ್ಕೊಂಡಿಲ್ಲ. ಏಸಿನ ಆಯಿತು ಒಂಥರ ಬ್ಯಾಸ್ಗೆ ನೋಡ್ರಿ, ಹಂಗಾಗಿ ಬೆವ್ದು ಕೂದಲೆಲ್ಲ ಡ್ರೈ ಆದಂಗೆ ಆಗ್ಯಾವು. ಮತ್ತು ನಾನು ಅಗಸೆ ಬೀಜದ ಇದನ್ನು ಕೂಡ ಹಚ್ಕೋತೀನಿ ನೋಡ್ರಿ. ಅದನ್ನು ಈಗ ಒಂದು ವಾರ ಮ್ಯಾಗ ಆಯ್ತು, ಬ್ಯಾಸರಾಗಿ ಬಿಟ್ಟೇ ಬಿಟ್ಟಿನಿ. ಅದನ್ನು ಕೂಡ ಹಚ್ಕೋಬೇಕು. ಸೊ ಇವಾಗ ಎಣ್ಣೆ ಹಚ್ಕೊಂಡು ಸ್ವಲ್ಪ ತಲೆ ಮಾಲಿಶ್ ಮಾಡಿಕೊಂಡು ಹಿಕ್ಕ ಬಿಡಿಸ್ಕೋಬೇಕು ನೋಡ್ರಿ. ಹಿಕ್ಕಿಕ್ಕಾಗ್ಯಾವ ಬರೇ ಹಿಂಗೆ ಮುಂಜಾನೆ ಒಂದು ಟೈಮ್ ಹಚ್ಕೊತೀನಿ, ಚಂತನ ಬರೇ ಕ್ಲಿಪ್ ಕಟ್ಕೊಂಡ್ಬಿಡ್ತೀನಿ ನೋಡ್ರಿ. ಅದು ಸ್ವಲ್ಪ ಕಾಟದ ಮ್ಯಾಗ ಅದು ಮುಕ್ಕೊಂಡು ಬಿಡೋದು ಕೆಲಸ ಮಾಡ್ತಿರ್ತೀನಲ್ಲ, ಅವಾಗ ತೆಗೆಯೋದು ಮತ್ತೆ ಎಳನ ಮತ್ತೆ ಹಾಕೋದು, ಹಿಂಗಾಗಿ ಕೂದ್ಲ ಒಂಥರ ಇದಾದಂಗೆ ಆಗ್ಯಾವ್ರಿ ಫ್ರೆಂಡ್ಸ್. ಇನ್ನೊಂದು ಏನಂತಂದ್ರೆ ಮೊದ್ಲಿನ್ಕಿನ್ನ ಉದ್ರೋದು ಕಮ್ಮಿ ಆಗ್ಯಾವ್ರಿ. ಮೊದ್ಲು ಭಾಳ ಉದುರ್ತಿದ್ರಿ ಕೂದಲ, ಇವಾಗ ಸ್ವಲ್ಪ ಅಗಸೆ ಬೀಜದ ಇದು ಮಾಡ್ಕೊಂಡಾತಿ ನೋಡ್ರಿ. ಅವಾಗಿಂದ ಸ್ವಲ್ಪ ಬೆಟರ್, ಕಡಿಮೆ ಉದ್ರಕತ್ತಾವ, ಅವಾಗಿನ್ಕಿನ್ನ ಕಡಿಮೆ ಆಗ್ಯಾವ ನೋಡ್ರಿ ಫ್ರೆಂಡ್ಸ್. ಈಗ ಒಂದು ಮಾತಾಡ್ಕೊತ ವಿಡಿಯೋ ಮಾಡೋದು ಇದು ಮಾಡಬೇಕು, ಅಭ್ಯಾಸ ಮಾಡಿಸ್ಬೇಕಾ, ಮತ್ತು ವಿಡಿಯೋ ಮಾಡ್ಬೇಕಪ್ಪ ಅಂದ್ರೆ ಈಗ ಮೊಬೈಲ್ ಅವನ ಬಲ್ಲೇ ಇರುತ್ತೆ. ಹಂಗೆ ಬೇರೆ ಕೆಲಸ ಮಾಡಕತ್ರೂ ವಿಡಿಯೋ ಮಾಡೋಕ್ಕಾಗಲ್ಲ ರೀ. ಭಾಳ ಅಂದ್ರೆ ಭಾಳ ಟೈಮ್ ಬೇಕು ಅವನಿಗೆ ಅಭ್ಯಾಸ ಮಾಡೋಕೆ. ಸಾಲಿಂದ ಬಂದ್ಬಿಟ್ಟೆನೆ ಮಾಡಪ್ಪ ಮಾಡಪ್ಪ ಅಂತ ಎಷ್ಟು ಹೇಳ್ತೀನಿ. ಆಯಿತು ನೋಡ್ರಿ, ಈಗ ಅದಾಯಿತು. ಮತ್ತು ನೆಕ್ಸ್ಟ್ ಅವನಿಗೆ ತೋರಿಸಿ ಹೇಳ್ಬೇಕು, ಅವನಷ್ಟು ಮಾಡಿಸ್ಬೇಕು ಅಭ್ಯಾಸ. ಮತ್ತೆ ಫ್ರೆಂಡ್ಸ, ಇದ್ರ ಬಗ್ಗೆ ಒಬ್ರು ಸಿಸ್ಟರ್ ಅವರು ಕೇಳಿದ್ರು ನೋಡ್ರಿ. ಸಿಂಪಲ್ ಆಗಿರುವಂಥ ಮಂಗಳಸೂತ್ರ ಇದು. ಕರಿಮಣಿ ನೋಡ್ರಿ, ಈ ಕಡೆ ಎರಡು ಲೈನ, ಈ ಕಡೆ ಎರಡು ಲೈನ ಕರಿಮಣಿನ ಪೋಣಿಸಿ. ಮೊದಲು ನಂದು ಮಾಂಗಲ್ಯ ಸರ ಐತೆ ನೋಡ್ರಿ, ಮಿನಿ ಮಾಂಗಲ್ಯ ಸರ. ಆ ಸರದ ಒಳಗಿನ ಮಂಗಳಸೂತ್ರ ನೋಡ್ರಿ. ಇವು ಶಾರ್ಟ್ಸ್ ತಾಳಿ ಚೈನ್ ಏನೈತಲ್ಲ ಅದ್ರೊಳಗೆ ಹಾಕಿರುವಂಥ ತಾಳಿ ನೋಡ್ರಿ. ಎರಡು ತಾಳಿ, ನಾಲ್ಕು ಗುಂಡು. ಇದು ಬಂಗಾರದಿಂದನೇ ತಂತ್ರಿ, ಬಂಗಾರ ತಂತಿ. ಈ ಕಡೆ ಈ ಥರ ನೋಡ್ರಿ, ಈ ಥರ ಏನೈತಲ್ಲ ಅದಕ್ಕೆ ದಾರ ಜಾಯಿಂಟ್ ಮಾಡಿ ಹಿಂದೆ ಹಿಂದೆ ಇದನ್ನು ಹಂಗತೆ ಲಾಕ್ ಸಿಸ್ಟಮ್ ಈ ಥರ ಐತೆ ನೋಡ್ರಿ. ಸೊ ಒಬ್ಬರು ಸಿಸ್ಟರ್ ಅವರು ಕೇಳಿದರು, ತುಂಬ ಚೆನ್ನಾಗಿ ಕಾಣ್ಸಕತ್ತದ್ರಿ, ಅದ್ರ ಬಗ್ಗೆ ಹೇಳ್ರಿ, ನಾನು ಆ ಥರ ಮಾಡ್ಕೋಬೇಕಂತೇಳಿ. ಈ ಥರದ್ದು ನೋಡ್ರಿ, ನಾನು ಮನ್ಯಾಗ ಪೋಣಿಸಿಲ್ಲ ಫ್ರೆಂಡ್ಸ್ ಇದನ್ನು. ಬಂಗಾರ ಅಂಗಡಿ ಎದುರುಗಡೆ ಇಲ್ಲಿ ಈ ಥರ ಪೋಣಿಸ್ತಾರ, ಅಲ್ಲೇ ಕೊಟ್ಟಿರುವಂಥದ್ದು. ಇದಕ್ಕೆ 40 ರೂಪಾಯಿ ಕೊಟ್ಟು ನೋಡಿರಿ ನಾನು ಈ ಥರ ಪೋಣಿಸೋದಕ್ಕೆ 40 ರೂಪಾಯಿ ಕೊಟ್ಟೆ. ನೀವು ಮಿನಿ ತಾಳಿದೊಳಗಿಂದು, ಮಿನಿ ತಾಳಿ ಚೈನ್ದೊಳಗಿನೂ ತಾಳಿ ನೋಡ್ರಿ ಫ್ರೆಂಡ್ಸ್ ಇವು. ಇನ್ನೊಂದೇನಪ್ಪ ಅಂತಂದ್ರೆ ಭಾಳ ಜನ ಕೇಳತ್ರಿ, ನಿಮ್ಮ ತಾಳಿ ಚೈನ್ ಎಲ್ಲಿ ಹೋಯ್ತು, ನಿಮ್ದು ಮಿನಿ ಗಂಟನ್ ಎಲ್ಲಿ ಹೋಯ್ತು ಅಂತೇಳಿ. ನೋಡ್ರಿ, ಸಂಸಾರ ಅಂತಂದ್ರೆ ಸುಮಾರು ಇರ್ತಾವೆ, ಆದ್ರೆ ನನಗೆ ಒಂದಷ್ಟು ವಿಷಯಗಳ್ನ ಸದ್ಯ ಕೇಳ್ಕೊಳಕ್ಕೆ ಇಷ್ಟ ಇಲ್ಲ. So mini chain, mini locket chain ಎಲ್ಲೋಯ್ತು ಎಲ್ಲೋಯ್ತು ಅಂತ ಕೇಳತ್ರಿ. ಅದಕ್ಕಿಂತ ಇದು ನಂದು ಸಿಂಪಲ್ ಡೈಲಿ ಯೂಸ್ ಮಾಡುವಂಥ ತಾಳಿ ನೋಡ್ರಿ. ಇದನ್ನಷ್ಟೇ ಸದ್ಯಕ್ಕೆ ನಾ ಹೇಳಬಲ್ಲೆ. ಬೇರೆದು ಯಾವುದಾದ್ರೂ ಹೇಳೋಕೆ ಹೋತಂತಂದ್ರೆ ಅದು ಶಾರ್ಟ್ಕಟ್ನ್ಯಾಗ ಹೇಳುವಂಥದ್ದು ಮಾತುಗಳಿಲ್ಲ ಸುಮಾರು. ಮತ್ತು ಅದಕ್ಕೊಂದಕ್ಕೊಂದು ಜಾಯಿಂಟು ಲಿಂಕಿಂಗು ಬಹಳ ಇರ್ತಾವೆ. ಹಾಗಾಗಿ ಸಿಂಪಲ್ಲಾಗಿ ಹೇಳ್ಬೇಕಪ್ಪ ಅಂತಂದರೆ ಈ ಸದ್ಯಕ್ಕೆ ನನ್ನ ಹತ್ರ ಇದು ಐತೆ ನೋಡಿರಿ ಫ್ರೆಂಡ್ಸ್, ಹಾಗಾಗಿ ಹೇಳ್ತಾ ಇದ್ದೀನಿ. ಮತ್ತು ಭಾಂಡೆಗಳು ನೋಡ್ರಿ, ನಾ 2 ದಿನ ಭಾಂಡೆ ತಿಕ್ಕಿರಲಿಲ್ಲ ಫ್ರೆಂಡ್ಸ. ಹೆಣ್ಮಕ್ಳು ಮನ್ಯಾಗ ಇರ್ತೀವಂದ್ರೆ ಗಂಡು ಮಕ್ಳಿಗಾಗಲಿ ಬೇರೆದವ್ರಿಗೆ ಯಾರಿಗೆ ಆಗ್ಲಕ್ಕ ಏನು ಕೆಲಸ ಐತಿ ಮನ್ಯಾಗ ಅಂತ ಅಂತಾರೆ. ಅದೇ ನಾವು ಏನು ಮಾಡ್ತೀರಿ ಕೆಲಸ ಅಂತಾರೆ ನೋಡ್ರಿ, ಅದ ನಾವು ಮಾಡೋದು ಬಿಟ್ಟಿವಪ್ಪ ಅಂದ್ರೆ ಅವಾಗ ಗೊತ್ತಾಗ್ತದೆ ಏನೇನು ಇರುತ್ತೆ ಮನ್ಯಾಗ ಮಾಡೋ ಕೆಲಸ ಅಂತೇಳಿ.
2 ದಿವ್ಸದ ಭಾಂಡೆ ನೋಡ್ರಿ ಫ್ರೆಂಡ್ಸ್ ಇವು. ಆಲ್ಮೋಸ್ಟ್ ಆಲ್ ನನ್ನ ಭಾಂಡೆ ಭಾಳ ಇರಂಗಿಲ್ಲ, ನಿಮಗೆ ಗೊತ್ತು. ಇಡೀ ನನ್ನ ಸಂಸಾರದ ಭಾಂಡೆಗಳು ಸದ್ಯಕ್ಕೆ ಇಲ್ಲೇ ಅದಾವ ನೋಡ್ರಿ, ಗ್ಯಾಸ್ ಕಟ್ಟಿ ಮ್ಯಾಗ ಅದಾವು. ಮಧ್ಯಾಹ್ನ ನಾಷ್ಟ ಮಾಡಿಕೊಂಡು ಭಾಂಡೆಗಳು ತಿಕ್ಕಿ, ಬಟ್ಟೆ ಒಗೆದು ಮಕ್ಕೊಂಡೀನಿ, ಬಟ್ಟೆ ಒಣಕಿದ್ದಿಲ್ಲ, ಹಂಗೆ ಬಿಟ್ಬಿಟ್ಟೀನಿ. ಸೊ ಆಮೇಲೆ ಸಾಯಂಕಾಲ ಎದ್ದು ಒಣಕಿನ ಬಟ್ಟೆನ. ಮಕ್ಕಳು ಕಸ ಹೊಡ್ದು ನೆಲ ಒರ್ಸ್ಯಾರಿ ಎಲ್ಲನೂ. ಇದು ಹಿಟ್ಟು ಬಿಸ್ಕೊಂಬಂದಿದ್ದು ಇಲ್ಲೇ ಕುಂತೈತ್ರಿ, ಇದನ್ನು ಡಬ್ಬಿಗೆ ಹಾಕ್ಬೇಕಾ. ಇದು ಅಕ್ಕಿ ಚೀಲ ನೋಡ್ರಿ ಫ್ರೆಂಡ್ಸ್, ಅಕ್ಕಿ ಚೀಲನೂ ಇದ್ರೊಳಗಿನ ಅಕ್ಕಿ ತಕ್ಕೊಂಡು ಉಳ್ದು ಏನಾರ ಮಾಡ್ಬೇಕು ಫ್ರೆಂಡ್ಸ. ಹಿಂಗೆ ಸಾಯಂಕಾಲ ದೇವ್ರ ಮುಂದೆ ದೀಪ ಹಚ್ಚಿದೆ ನೋಡ್ರಿ, ಸಿಂಪಲ್ ಪೂಜೆ ನೋಡ್ತಿರ್ಬೋದು ನೀವು. ಸೊ ಈ ಟ್ರೈಪಾಡ್ಲಿಂತ ಇನ್ನೂ ವೀಡಿಯೋ ಚಾಲೂ ಮಾಡಿಲ್ಲ ರೀ, ಹೊಸ ಒಂದು ದೇವ್ರ ವೀಡಿಯೋಲಿಂತ ಶುರು ಮಾಡಬೇಕು. ಹಾಗಾಗಿ ಇನ್ನು ಮೊಬೈಲೇ ಹಾಕಿಲ್ಲ. ಇನ್ನೊಂದೇನಪ್ಪ ಅಂದ್ರೆ ಹೇಳ್ತೀನಿ ನಿಮಗೆ, ಮಾಡಿದಾಗ ನಿಮ್ಗೆ ವಿಡಿಯೋ ಗೊತ್ತಾಗುತ್ತೆ. ಯಾಕಂದ್ರೆ ಈ ಚಾನಲ್ದಾಗ ಹಾಕ್ತೀನೋ ಇನ್ನೊಂದು ಚಾನಲ್ದಾಗ ಹಾಕ್ತೀನೋ ನನಗೆ ಗೊತ್ತಿರಂಗಿಲ್ಲ, ಅದಕ್ಕಂತೇಳಿ. <laughs> ಏನದು
ಬಂದೋಕ್ ಬಂದೋಕ್.
ಬಂದಕ್ಕಿನ್ನ ಅಲ್ಲಿಟ್ಟು ಮಾರ್ಕ್ ಮಾಡಿ ಟ್ರೈಪಾಡ್ದು ಅದು ಇದೇನೈತೆ ನೋಡ್ರಿ ಟಿಂದಿದು, ಅದರಲ್ಲೇ ಮಾಡ್ಯಾನ ರೀ ಸದ್ಯಕ್ಕೆ. ನೀಟಾಗಿ ನೋಡ್ರಿ ಎಷ್ಟು ಗುಡ್ ಬಾಯ್ ಆಗ್ಯಾನ. ಅದೆಲ್ಲ ಬಿದ್ದಿದ್ದು ಹೊಲಸೆಲ್ಲನೂ ಒಯ್ದೀಗ ಅಲ್ಲಿ ಕಸದ ಚೀಲದಾಗ ಹಾಕವ್ರಿ ಈಗ.
पिल्ले पेन्सिल आण.
ಹಿಂಗೆ ಮಾಡ್ಬೇಕಾ ಪಿಲ್ಯ, ಮನೆಯೆಲ್ಲ ಹೊಲಸು ಮಾಡಿ ಇಡಬಾರ್ದಾ? ಹಾಂ,
आमटी कर म्हणली.
ದಿನ ದಿನ ಶೇಂಗಾ ಸಾರಾಗೈತೆ ಮವ್ವ.
पण मला खाऊ वाटायला.
ನಿಂಗೆ ದಿನ ಮಾಡ್ಕೊಟ್ರಿ ನಿಮ್ಮ ಅಪ್ಪ ಮಕ್ಳು ಶೇಂಗಾ ಸಾರು ಒಲ್ಲ ಅನ್ಸಂಗಿಲ್ಲ. ಈಗ ಉಪ್ಪಿಟ್ಟು ಮಾಡ್ತೀನಿ, ತಿನ್ನೂರಿ ಸದ್ಯಕ್ಕೆ. ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂದ್ರೆ ಅಡ್ಗೆ ಮಾಡೋಕ್ಕೂ ಮನಸ್ಸಿಲ್ಲ, ಊಟ ಮಾಡೋಕ್ಕಾರ ಮೊದ್ಲ ಮನಸ್ಸಿಲ್ಲ ಫ್ರೆಂಡ್ಸ್. ಎಲ್ಲ ಬಿಟ್ಟು ಶಾಂತಿ ಎಲ್ಲರ ಹೋಗಿ ಕುಂಡ್ರಬೇಕು ಅನ್ನೋಂತ ಅನ್ಸಕತ್ಬಿಟ್ಟೈತಿ. ಇಲಾಜೇ ಇರಂಗಿಲ್ಲ ರೀ. ಒಂದೊಂದು ಹೆಂಗಿರ್ತಾವಪ್ಪ ಅಂದ್ರೆ ಸಹಿಸ್ಕೊಳಕ್ಕೆ ಸಾಧ್ಯನೇ ಆತಿರಂಗಿಲ್ಲ, ಬಟ್ ಆಪ್ಷನ್ ಇರಂಗಿಲ್ಲ. ಏನು ಮಾಡಬೇಕು, ಹೋಗ್ಲೇಬೇಕ್ರಿ, ಇರ್ಲಿಕ್ಕಂದ್ರೆ ಇಲ್ಲ, ಬೇರೆ ಮಾರ್ಗನೇ ಇರಂಗಿಲ್ಲ. ಹಂಗಾಗಿ ಮಾಡಬೇಕು, ನಡೆಸ್ಲೇಬೇಕು ನೋಡ್ರಿ. ಇನ್ನೇನು ಮಾಡೋಕ್ಕಾಗುತ್ತೆ ರೀ ಫ್ರೆಂಡ್ಸ. ಕೆಲವು ಹೆಣ್ಮಕ್ಳು ಹಣೆ ಬಾರ ಭಾಳ ಕಠಿಣ ಇರ್ತದ್ರಿ, ಸಹಿಸ್ಕೊಂಡು ಹೋಗೋರಿಗೆ ಭಾಳಷ್ಟು ಬರ್ತಾವ. ಕೇಸರಿದು ಉಪ್ಪಿಟ್ಟು ಮಾಡ್ತೀನಿ ರೀ ನಾನು, ಮಕ್ಕಳು ಅಷ್ಟೇ ಈಗ ಊಟ ಮಾಡೋರು. ಹಂಗಾಗಿ ಉಳ್ಳಾಗಡ್ಡೆ ಅದನ್ನೆಲ್ಲ ಹೋಳ್ತೀನಿ. ಮೊಬೈಲ್ ಇನ್ನೂ ಕಾತಾಕ್ಸ್ಕೊಂಬರ್ಬೇಕ್ರಿ, ಗೊರಿಲ್ಲ ಗ್ಲಾಸ್ ಅದು ಸ್ವಲ್ಪ ಟ್ರಯಲ್ ಮಾಡಿ ನೋಡಿದ್ರೆ ಆಯಿತು, ಒಳ್ಳೆ ಮೆಳ್ಳೆ ಹಾಕೋದು ತೆಗೆದಾಗುತ್ತೆ ಅಂತೇಳಿ ಏನೋ ಅದಕ್ಕೆ ಹಾಕ್ಸ್ಕೊಂಬಂದಿಲ್ಲ.
ಈಗ ಒಂದೊಂದು ಸರಿಗೆ ಹೆಂಗೆ ಆಗ್ಬಿಡ್ತಂದ್ರಿ, ವರ್ಕ್ ಆಗುತ್ತಾ, ಬಟ್ ಒಂದೊಂದು ಜಾಗಿನೊಳಗೆ ಎಡಿಟಿಂಗ್ ಮಾಡುವಾಗ ಸ್ವಲ್ಪ ತಲೆ ತಿನ್ನಕತ್ತೈತ್ರಿ ಫ್ರೆಂಡ್ಸ್. ಹಂಗಾಗಿ ಮತ್ತೆ ಅವ್ರಿಗೆ ಮತ್ತೊಮ್ಮೆ ಹೋಗಿ ಹೇಳ್ಬೇಕು, ಈ ಒಂದೊಂದು ಸರಿ ಹಿಂಗೆ ಆಗಕತ್ತದ ನೋಡ್ರಿ ಅಂತೇಳಿ. ಮತ್ತು ಅವ್ರು ಅದಕ್ಕೆ ಅಂತ ಮಾಡಿಕೊಡ್ತಾರೆ. ನಾನು ನೋಡಿ ಹಾಗೆ ಬರುವಾಗ ಕಾಸು ಹಾಕ್ಸ್ಕೊಂಬರ್ತೀನಿ ರೀ ಫ್ರೆಂಡ್ಸ್. ಯೂಟ್ಯೂಬ್ಗೆಲ್ಲ ಇನ್ವೆಸ್ಟ್ಮೆಂಟು ನನ್ನ ಯೂಟ್ಯೂಬ್ ಫ್ಯಾಮಿಲಿದವರೇ ಜಾಸ್ತಿ ನಂಗೆ ಕೊಟ್ಟಿದ್ದಾರೆ, ಭಾಳ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರಿಗೂ thank you ಅಂತ ಹೇಳ್ತೀನಿ. ಕಡಿಮೆ ಅನ್ಸುತ್ತೆ, ನಮ್ಮ ಬಾಳಿಗೆ ಒಂದು ಆಧಾರ ಆಗೈತೆ ನೋಡ್ರಿ ಅಷ್ಟೇ ಈ ಸದ್ಯಕ್ಕೆ. ಎಲ್ಲ ನಮ್ಮ ಯಜಮಾನ್ರು ಮಾಡ್ಬೇಕು ಆ್ಯಕ್ಚುಲಿ ಇದೆಲ್ಲ ಕೆಲಸ ಏನೈತೆ ನೋಡ್ರಿ. ಹೆಂಡ್ತಿ ಮಾಡ್ತಾಳಪ್ಪ ಬರುತ್ತೆ ನಾಲ್ಕು ದುಡ್ಡು ಅದ್ರಲ್ಲಿ ಅಂದ್ರೆ ಅದಕ್ಕೆಲ್ಲ ಥರದದ್ದೂ ಗಂಡನ ಸಪೋರ್ಟ್, ಗಂಡನ ಇನ್ವೆಸ್ಟ್ ಇರಬೇಕು. ಫೈನಾನ್ಸಲಿ ಇಲ್ಲ ಅಂದ್ರೂ ಮೆಂಟಲಿ ಅದು ಸಪೋರ್ಟ್ ಅವ್ರ ಕಡೆಯಿಂದ ಸಿಗಬೇಕು. ಒಮ್ಮೊಮ್ಮೆ ಹೆಂಗಾಗುತ್ತಂದ್ರೆ ಒಂದೊಂದು ಸಂದರ್ಭದೊಳಗೆ ಹೆಣ್ಮಕ್ಳು ಹಣೆ ಬರ ಬೇಲಿನೇ ಎದ್ದು ಹೊಲ ಮೇದಂಗೆ ಆಗ್ಬಿಡ್ತಾರೆ ಫ್ರೆಂಡ್ಸ್. ಯಾರಿಗೆ ಹೇಳೋದು, ಹಣ್ಯಾಗ ಏನು ಬರ್ದೈತದ ನಾವು ಉಣ್ಬೇಕು ನೋಡ್ರಿ. ಓಕೆ, ಈಗ ಉಪ್ಪಿಟ್ಟು ಮಾಡ್ತೀನಿ ಫ್ರೆಂಡ್ಸ್. ಬಿಸಿ ಬಿಸಿ ಕೇಸರಿ ರವದ ಉಪ್ಪಿಟ್ಟು ನೋಡ್ರಿ. ದೋಸೆ ಹಿಟ್ಟು ಇನ್ನೊಂದು ಸ್ವಲ್ಪ ಐತಿ, ಅದು 3 ಮಂದಿಗೆ ಸಾಲ್ತಿದ್ದಿಲ್ಲ. ಮತ್ತು ಜೊತೆಗೆ ರಾತ್ರಿನೂ ಅಷ್ಟು ಸರಿ ಅಲ್ಲ, ಬೇರೆ ಏನಾದರೂ ಇತ್ತಂದ್ರೆ ಸೈಡಾಗಿ ತಿನ್ಬೋದಾಗಿತ್ತು. ಉಪ್ಪಿಟ್ಟೆಲ್ಲ ಹೊಟ್ಟೆ ಗಟ್ಟಿ ಆಗತ್ತೆ ರೀ, ಹೊಟ್ಟೆನೂ ತುಂಬ್ತೈತಿ. ಎಲ್ಲ ಚಪಾತಿ ಪಲ್ಯ ಮಾಡೋಷ್ಟು ಪೇಷನ್ಸು ಇಲ್ಲ, ಕೆಪಾಸಿಟಿನೂ ಇಲ್ಲ ಆಗ್ಬಿಟ್ಟೈತಿ. ಈ ಮಕ್ಕಳು ಕರ್ಕೊಂಡು ಊಟ ಇಷ್ಟು ತಿಂದು ಮಕ್ಕೊಳದ್ರಿ. ಈಗ ಮತ್ತೇನು ವೀಡಿಯೋ ಕಂಟಿನ್ಯೂ ಮಾಡಲ್ಲ, ಯಾಕಂದ್ರೆ ಮತ್ತೆ ಇದ್ರೊಳಗೆ ಏನೂ ಇಲ್ಲ ರೀ ನೈಟ್ದು ವ್ಲಾಗ್ ರೂಟೀನ್ ನಿಮ್ಗೆ ಶೇರ್ ಮಾಡೋದಕ್ಕೆ. ಸೊ ನಾಳೆ ಮತ್ತೆ ಲಗೂಟ್ ಹೇಳ್ಬೇಕು ರೀ, ಯಾಕಂದ್ರೆ 10thದವ್ರ ಪೇಪರ್ ಇರೋದ್ರಿಂದ ಇವ್ರದ್ದು ಮತ್ತೆ ನಾಳೆಗೇನು ಇದೇ ಇವತ್ತಿನ ಟೈಮಿಂಗೇನೇ ಐತೆ ನೋಡಿರಿ ಫ್ರೆಂಡ್ಸ್. ಇವಾಗ ಬಡ ಬಡ ತಿಂದ ಮಕ್ಕೊಳೋದಷ್ಟೇ ನೋಡಿರಿ. ಬೆಳಗ್ಗೆ ಮತ್ತೆ 6 ಗಂಟೆಗೆ ಏಳಬೇಕು, ಅವರಿಬ್ಬರದು ರೆಡಿ ಮಾಡಿ ಕಳ್ಸೋದ್ರಾಗ ರಗಡಾಗುತ್ತೆ. ಮತ್ತು ಇವತ್ತಿನ ಹಂಗೆ ಮಾಡಿದ್ರೆ ಮತ್ತೆ ನಾಳೆ ಇವನ್ನೇನೇ ನಡ್ಸ್ಕೊಂತ ಕರ್ಕೊಂಡು ಹೋಗ್ಬೇಕು ರೀ. ಇವತ್ತಿನಂಗೆ ಮಾಡ್ತೇನೆ ಲಗುಟ್ ಹೇಳ್ತೆ ನಾಳೆಗೆ ಎಬ್ಸಿದ್ರೆ. ಹ್ಞೂ
ನಿದ್ದೆ ಊಟಕ್ಕೆ ಮನ್ ಮಗ.
ಹ್ಞೂ ಬರ್ರಿ ಸದ್ಯಕ್ಕೆ ಉಪ್ಪಿಟ್ಟು ತಿನ್ನೋಣ.
ನೀ ಊಟತ್.
ಬೆಳಿಗ್ಗೆ ವಿಡಿಯೋನ ತೊಗೊಳಕತ್ತಿದ್ದೆ ನೋಡಿರಿ. ನಿಮ್ಗೆ ಹೇಳಿದ್ದೆ ರಾತ್ರಿ ಏನೂ ಕಂಟಿನ್ಯೂ ಮಾಡೋಕೆ ಬ್ಲಾಗ್ ಇಲ್ಲ ಫ್ರೆಂಡ್ಸ್, ಹಾಗಾಗಿ ಬೆಳಗ್ಗೆನೇ ತೊಗೋತೀನಿ ಅಂತೇಳಿ. ಮುಂಜಾನೆ ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಯಾಕೋ ಒಂದು ಅರ್ಧ ಎಚ್ಚರಿಕೆ ಒಂದು ಅರ್ಧ ನಿದ್ದೆ. ಮತ್ತು ಮಕ್ಕಳಿಗೆ ಲಘುಟ ರೆಡಿ ಮಾಡಿ ಕಳಿಸ್ಬೇಕು, ಅದೊಂದು ಬಡಬಡಿ ಇರ್ತಿತ್ತು ನನಗೆ. ಲಘುಟ ಹೇಳೋದು ಎಲ್ಲಿಗಾರು ಹೋಗೋದು ಇತ್ತಂದ್ರೆ ನಂಗೆ ರಾತ್ರಿ ಎಲ್ಲ ನಿದ್ದೆನೇ ಬರಲ್ಲ ರೀ ಫ್ರೆಂಡ್ಸ್, ಯಾಕೋ ಗೊತ್ತಿಲ್ಲ, ಒಂಥರ ಎಲ್ಲಿ ಲೇಟಾಗಿ ಬಿಡುತ್ತೇನೋ ಈ ಥರದ್ದು ಮಿಸ್ ಆಗುತ್ತೇನೋ ಆ ಥರ ಅಂತ ಅನ್ಸ್ಬಿಡ್ತೈತಿ. ಹಾಗಾಗಿ ಮತ್ತು ಅಲಾರಾಮ್ ಇಟ್ಟಿದ್ದೆ 5:30ಗೆ, ನಾ ಎದ್ದು ಸುಮ್ಮನೆ ಕುತ್ಕೊಂಡಿದ್ದೆ ಹಂಗೇನೆ. ಮತ್ತು ಇನ್ನೊಂದು ಇವತ್ತು ಯಾವ ವಾರ, ಇವತ್ತು ಶನಿವಾರ ನೋಡಿರಿ. ಶನಿವಾರದಿಂದ ಬ್ಲಾಗ್ ಬಂದಿರಂಗಿಲ್ಲ, ನಿಮ್ಗೆ ಗೊತ್ತಿರುತ್ತೆ.
ಎಡಿಟಿಂಗ್ ಮಾಡೀನಿ, ಅಪ್ಲೋಡ್ ಮಾಡಿದೆ ನೆನಪಿಲ್ಲ ನನಗಂತ್ರೂ. ಸೊ ಹಾಗಾಗಿ ಈಗ ಮತ್ತೆ ಮಕ್ಕಳು ಇವತ್ತು ಶನಿವಾರ ಮತ್ತೆ ಇರ್ಲಿಕ್ಕಂದ್ರೆ ಅದನ್ನು ಅಪ್ಲೋಡ್ ಮಾಡಿ ಮತ್ತೆ ಎಕ್ಸ್ಟ್ರಾ ನೆಟ್ ಹಾಕೋಬೇಕು. ಎಲ್ಲಿ ಸುಮ್ಮನೆ ರೊಕ್ಕ ಖರ್ಚು ಮಾಡಲಿ ಹೋಗಲಿ. ಇವತ್ತೊಂದು ದಿನ ಬ್ಲಾಗ್ ನಿಮಗೆ ಸಿಗಂಗಿಲ್ಲ ಫ್ರೆಂಡ್ಸ. ಶನಿವಾರ ನೋಡ್ರಿ, ಇದು ಯಾವ ದಿನ ಹಾಕ್ತೀನಿ ಗೊತ್ತಿಲ್ಲ. ವಿಡಿಯೋ ಅಂತೂ ಸದ್ಯಕ್ಕೆ ಇದ್ರೊಳಗೆ ಕಂಟಿನ್ಯೂ ಮಾಡತ್ತೀನಿ. ಮಕ್ಕಳು ಚಾ ಬಿಸ್ಕಿಟ್ ಮಾಡಿಕೊಟ್ಟಿದ್ನೆ, ಮತ್ತು ಅವರು 7:20 ನಿಮಿಷ ಆಗಿತ್ತು, ರಿಕ್ಷಾ ಬಂತು. ಲಗೂಟ್ ರೆಡಿ ಆದಾಗ ಬರಂಗಿಲ್ಲ ರೀ, ಒಮ್ಮೊಮ್ಮೆ ಏನಾದರೂ ಸ್ವಲ್ಪ ಉಳ್ದಿರ್ತೈತೆ ಅಂದ್ರೆ ಅವ ಬಂದು ನಿಂತು ಬಿಡ್ತೈತಿ, ಮುಂದೆ ಲೇಟ್ ಆಗ್ತಿರ್ತೈತಿ. ಇವತ್ತು ಎಷ್ಟು ಲಗೂಟ ರೆಡಿ ಆಗಿ ಕುಂತಾರೆ ಮಕ್ಳು ಅಂದ್ರೆ ಲೇಟಾಗಿಯೇ ಬಂತು 7:20ಕ್ಕೆ, ಒಮ್ಮೊಮ್ಮೆ 7:10ಕ್ಕೆ, 7 ಗಂಟೆ 5 ನಿಮಿಷಕ್ಕೆ ಬಂದುಬಿಡ್ತಾ. ಸೊ ಮಕ್ಕಳು ಶಾಲೆಗೆ ಹೋದರು. ಅದಾದ್ಮೇಲೆ ಒಂದು ಸ್ವಲ್ಪ ಅಡ್ಡಾಗಿದ್ದೆ, ಹಾಗೆ ನಿದ್ದೆನೇ ಹತ್ತಿ ಬಿಡ್ತು. ಅದಾದ್ಮೇಲೆ ಮತ್ತೆ ಎದ್ದು ಮನೆ ಕಸ ಗಿಸ ಅದೆಲ್ಲ ಹುಡ್ಕೊಂಡು ಮಾಡಿ, ಏನಂದ್ರೆ ಮಕ್ಕಳು ಬಂದ್ರು, ಈಗ 10 ಗಂಟೆಗೆ ಬಂದುಬಿಟ್ರು ಮಕ್ಕಳು. ಅವ್ರು ಬರೋಷ್ಟೊತ್ತಿಗೆ ಮಾಡ್ಬೇಕು ಅಂದ್ಕೊಂಡಿದ್ದೆ, ಒಂದು 5 ನಿಮಿಷ ಲೇಟ್ ಆಯಿತು. ತೊಗರಿಬೇಳೆ ಸಾರು ರೀ. ನನ್ನ ಮಗಳು ಶೇಂಗಾ ಸಾರು ಮಾಡ್ಬೇಕಿತ್ತಿಲ್ಲ ಮಮ್ಮಿ ಅಂತ ಅನ್ನಕತ್ತಾಳ. ಆಕೆಗೆ ಅವ್ರ ಪಪ್ಪಾಗ ಶೇಂಗಾ ಸಾರು ಅಂದ್ರೆ ಪಂಚ ಪ್ರಾಣ ರೀ. ಇದನ್ನು ಕೂಡ ಬೇಕಲ್ಲ, ಒಬ್ರಿಗೊಂದು ಇಷ್ಟ ಆದ್ರೆ ಒಬ್ರಿಗೊಂದು ಇಷ್ಟ ಆಗಲ್ಲ ಒಮ್ಮೊಮ್ಮೆ. ಏನು ಮಾಡ್ತೀರಿ, ಮನ್ಯಾಗ ಹೆಣ್ಮಕ್ಳಿಗೆ ಅಡುಗೆ ಮಾಡೋದು ಕಠಿಣ ಆಗ್ಬಿಡುತ್ತೆ. ನುಗ್ಗಿಕಾಯಿ ಇದ್ದು ಮಾರ್ಕೆಟ್ದಾಗ ತೊಗೊಂಬಂದಿದ್ದೆ ಮೊನ್ನೆ, ನುಗ್ಗಿಕಾಯಿನ ಹಾಕಿ ಸಾರು ಮಾಡೀನಿ ರೀ. ಮಸ್ತಾಗಿ ಸಾರು ಆಗೈತಿ. ಅನ್ನನೂ ಕೂಡ ಬಿಸಿ ಬಿಸಿಯಾಗಿ ನೋಡ್ತಿರ್ಬೋದು ನೀವು, ಅನ್ನನೂ ಆಗೈತಿ. ಈಗ ಅನ್ನ ಸಾಂಬಾರು ನೋಡಿರಿ, ಚಪಾತಿದು ಏನು ಮಾಡಲ್ಲ, ನಾಷ್ಟಾನೂ ಮಾಡಿಲ್ಲ, ಏನು ಮಾಡ್ಕೊಳ್ಬಿಡು ಹೋಲೇವ ಅಂತೇಳಿ. ಸೊ ಈ ಮಕ್ಳಿಗೋಸ್ಕರ ಮಾಡಬೇಕು, ಹಾಗಾಗಿ ಅನ್ನ ಸಾಂಬಾರು ಮಾಡೀನಿ. ಈಗ ಅದನ್ನ ಊಟ ಮಾಡ್ತಾರೆ ಅವರು, ಅವ್ರ ಜೊತೆಗೆ ನಾನು ಅದನ್ನ ತಿಂದ್ಬಿಡ್ತೀನಿ. ಚಂತನ ಬಂಡಿ ಮ್ಯಾಗ ಒಂದು ಸವಲ ಸಾರಸಂಗ ಮಾಡ್ತಾನ್ರಿ ಕೈ, ಸಣ್ಣ ಡಸ್ಟ್ ಇರ್ತದಲ್ಲ. ಹಾಗೆ ವಿಡಿಯೋ ಹೆಂಗೆ ಬರಕತ್ತವ ಏನು ನನಗೆ ಕಮೆಂಟ್ ಮಾಡಿ ಹೇಳೋದನ್ನು ಮರೆಯೋಕೆ ಹೋಗಬೇಡ್ರಿ. ಸಾಧ್ಯವಾದಷ್ಟು ನಿಮ್ಗೆ ಖುಷಿ ಆಗೋ ಥರ ಬ್ಲಾಗ್ಗಳು ಕೊಡ್ಬೇಕಂತ ಅನ್ಕೋತೀನಿ. ಬಟ್ ಏನಿರುತ್ತೆ, ನ್ಯಾಚುರಲ್ ಆಗಿಯೇ ನಾನು ವಿಡಿಯೋ ಮಾಡೋದ್ರಿಂದ ನಿಮ್ಗೆ ಹೆಚ್ಚಿನ ರೀತಿಯಾದಂಥ ಎಂಟರ್ಟೈನ್ಮೆಂಟ್ ಕೊಡೋಕೆ ಆಗವಲ್ತು. ಯಾಕಂದ್ರೆ ಒಬ್ಬಳೇ ಎಲ್ಲನೂ ಬಡ್ದಾಡ್ಬೇಕು ನೋಡಿರಿ. ಮಕ್ಕಳದ್ದು ಎಜುಕೇಷನ್ನು ಲಕ್ಷ್ಯ ಕೊಡಬೇಕು, ಅದು ಇಂಪಾರ್ಟೆಂಟು. ಹಾಗಾಗಿ ಸ್ವಲ್ಪ ಸಾಧ್ಯ ಆದಷ್ಟು ನ್ಯಾಚುರಲಾಗಿ ವಿಡಿಯೋ ಹಾಕ್ತಿರ್ತೀನಿ. ಎಲ್ರಿಗೂ ಬಾಯ್.